ಬೀಳಗಿ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ಜರುಗಿದ ವಿವೇಕ ಉತ್ಸವ. ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ, ಸ್ವಾಮಿ ವಿವೇಕಾನಂದ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿ ಹಾಗೂ ಅನ್ನದಾತ ಸಹಕಾರ ಸಂಘ ನಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ 161ನೇ ಜಯಂತಿ ಪ್ರಯುಕ್ತ ವಿವೇಕ ಉತ್ಸವ 8 ಸ್ವಾಮಿ ವಿವೇಕಾನಂದ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷರಾದ ಎಂಎನ್ ಪಾಟೀಲ ಅವರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರು ಬೆಂಗಳೂರಿನ ಗುರುರಾಜ ಕರಜಗಿ ಸೃಜನಶೀಲ ಅಧ್ಯಾಪನಾ ಕೇಂದ್ರ ಬೆಂಗಳೂರು, ಅಧ್ಯಕ್ಷತೆ ಎಸ್ಆರ್ ಪಾಟೀಲ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಆರ್ಎಸ್ ಅದಾಪುರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೀಳಗಿ, ಹಲವಾರು ಗಣ್ಯರು, ಮಹಿಳೆಯರು, ಮುದ್ದು ಮಕ್ಕಳು ಭಾಗವಹಿಸಿದರು. Riyaz Attar, JK news Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಿಮ್ಗೆಲ್ಲ ಗೊತ್ತದ, ವಿವೇಕಾನಂದರು ದೈಹಿಕವಾಗಿ ಬದುಕಿದ್ದು 39 ವರ್ಷ, 39 ವರ್ಷ. 12ನೇ ಜನವರಿ 1863 ಕೊಟ್ಟಿದವರು ಜುಲೈ 4ನೇ ತಾರೀಕು 1902ಕ್ಕೆ ದೇಹ ಬಿಟ್ರು. ಮಂದಿಗೆ 39 ವರ್ಷಕ್ಕೆ ಒಂದು ಅರ್ಜಿ ಬರ್ಲಿಕ್ಕೆ ಬರುದಿಲ್ಲ. ಅಂತದ್ದು 39 ವರ್ಷದಾಗ ಮನುಷ್ಯ ಮಾಡಿದಂತ ಸಾಧನೆ ಕಲ್ಪನೆ ಮಾಡ್ಕೊಂಡ್ರೆ ಅವ್ರು ಬರೆದದ್ದನ್ನು ಓದಿಕ್ ನನಗೆ 3 ಜನ್ಮ ಬೇಕು. ಇದು ಹೆಂಗ್ ಸಾಧ್ಯ ಆಯ್ತು? ನಾ ಯಾಕೆ ಇದನ್ನ ಹೇಳ್ಬೇಕಂದ್ರೆ, ಶಿಕ್ಷಣ ಸಂಸ್ಥಾದಾಗ ವಿವೇಕಾನಂದರ ಹೆಸರಿಟ್ಟಾರೆ. ಇಲ್ಲಿ ಕಲಿಯುವ ಮಕ್ಕಳಿಗೆ ಅದು ಅರ್ಥ ಆಗ್ಬೇಕು, ಕಲಿಸುವಂತ ಅಪ್ಪ ಅಮ್ಮಂದ್ರು ದಯವಿಟ್ಟು ತಿಳ್ಕೊರಿ. ಯಾವುದೇ ಒಂದು ಬಹಳ ಸಂತೋಷ ಆತಂದ್ರೆ ಸ್ವಲ್ಪ ದಿವಸ ಇರ್ತದ, ಆಮೇಲೆ ಕಮ್ಮಿ ಆಕೋತ ಹೋಗ್ತದೆ ಸಂತೋಷ. ಒಂದ್ ಹೊಸ ಕಾರ್ ತಗೊಂಡ್ರಿ ಅಂದ್ರೆ ನೀವು ಏನ್ ಸಂತೋಷ, ಕಾರ್ ತೊಳೆದದ್ದೇ ತೊಳೆದದ್ದು, ಹೊಸದಿದ್ದ ತೊಳೆಯೋ ಕಾರಣ ಇಲ್ಲ, ಆಕ್ಚುಲಿ ಚಲೋನೇ ಇರ್ತದ ಅದು. ಅವಾಗೇ ತೊಳಿದ್ ನಾವು ಜಾಸ್ತಿ ಅದ. ಯಾವಾಗ ಮೊದಲನೇ ಗೀರ್ ಬೀಳ್ತದಲ್ಲ ಬಾನೆಟ್ ಮೇಲೆ, ಎದೆ ಮೇಲೆ ಬರಿ ಕೊಟ್ಟಂಗ ಆಗ್ತದ. ಅಯ್ಯೋ ಗೀರ್ ಬಿತ್ತು, ಗೀರ್ ಬಿತ್ತು, ಗೀರ್ ಬಿತ್ತು, ಕಾರಿಗೆ ಗೀರ್ ಬಿತ್ತು, ಎಷ್ಟ್ ಕೆಟ್ಟ ಅನಿಸ್ತದಲ್ಲ. ಒಂದ್ 4 ವರ್ಷ ಇನ್ನೊಂದ್ 50 ಗೀರ್ ಬಿದ್ದಿರ್ತಾವ, ಮಾರಿಬಿಟ್ರಿ ಹಳೇದಾಗ್ಯದ ಕಾರು. ಅಂದ್ರೆ ಕಾರ್ ತಗೊಂಡ ದಿವಸ ಇದ್ದಂತ ಸಂಭ್ರಮ 2 ವರ್ಷಕ್ಕೆ ಸಂಭ್ರಮ ಕಮ್ಮಿ ಆಗ್ತದೆ. ಸಂತೋಷ ಬಹಳ ದಿವಸ ಇರುದಿಲ್ಲ ಅಂತ. ಒಬ್ಬ ಹುಡುಗ ಫಸ್ಟ್ ರ್ಯಾಂಕ್ ಬರ್ತಾನ, ಏನ್ ಖುಷಿ, ಅವ್ನು ಓಡಾಡಿದ್ದೆ ಓಡಾಡಿದ್ದು, ಬೆಡೆ ಹಂಚಿದ್ದ ಹಂಚಿದ್ದ. ಮುಂದೆ 4 ವರ್ಷಕ್ಕೆ ಯಾರಿಗೂ ನೆನಪಿರೋದಿಲ್ಲ ಹುಡುಗನ ಹೆಸರು ಯಾರಿಗೆ ಅಂತ. ಪ್ರತಿ ವರ್ಷ ಒಬ್ರು ಫಸ್ಟ್ ರ್ಯಾಂಕ್ ಬಂದೇ ಬರ್ತಾರೆ. ಅಂದ್ರೆ ಸಂತೋಷ ಆದದ್ದು ದಿವಸ ಹೋದಂಗ್ ಹೋದಂಗ್ ಕಮ್ಮಿ ಆಕೋತ ಹೋಗ್ತದೆ. ಅದೇ ರೀತಿ ದುಃಖ ಕೂಡ ಹಾಗೆ. ಮನೆಯಲ್ಲಿ ಯಾರೊಬ್ರು ತೀರ್ಕೊಂಡ್ರೆ ಅವರಿಂದ ಬದುಕೋದು ಹೆಂಗಪ್ಪ ಅಂತ ಅನಿಸ್ಬಿಡ್ತದೆ. 10 ದಿವಸದಾಗ ಕಮ್ಮಿ ಆಗ್ತದ ನೋವು, 10 ವರ್ಷಕ್ಕೆ ಮರೆತೇ ಹೋಗ್ಲಿ. ಅಂದ್ರೆ ಸಂತೋಷ ಆಗ್ಲಿ ದುಃಖ ಆಗ್ಲಿ ದಿವಸ ಕಳೆದಂಗ ಕಮ್ಮಿ ಆಕೋತ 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 ಹೋಗ್ತದೆ.
ಅದೇ ರೀತಿ ಜನ ಕೂಡ ಮರ್ತು ಬಿಡ್ತಾರೆ. ನಿಮ್ಮನ್ನೇ ಪರೀಕ್ಷೆ ಮಾಡಿ ನೋಡ್ಕೋರಿ, ಬಹಳ ಮಂದಿ ನಿಮ್ಮ ಅಜ್ಜನ ಹೆಸರು ಗೊತ್ತದ, ನಿಮ್ಮ ಅಜ್ಜನ ಅಜ್ಜನ ಹೆಸರು ಎಷ್ಟು ಮಂದಿ ಗೊತ್ತದ ಗೊತ್ತಿಲ್ಲ.
ಮಾಡ್ತಾರ ಅಂತಂದ್ರೆ ಅವರು ಕೂಡ ಡಿಲೇ ಮಾಡ್ತಾರೆ. ಬಹಳ ನೋವಿನ ಸಂಗತಿ ಅದು. ನಮ್ಮ ಉತ್ತರ ಕರ್ನಾಟಕದಲ್ಲಿರುವ ಎರಡು ಪ್ರಮುಖ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ತಾರಾಡೆ ಬಾಗಲಕೋಟೆಯಲ್ಲಿ, ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಈ ವಿಜ್ಞಾನ ಕೇಂದ್ರ ಪ್ರಾರಂಭ ಆಗಿದೆ. ಇನ್ನೂ ಅಷ್ಟು ಸುಸಜ್ಜಿತವಾಗಿಲ್ಲ ಅನ್ನುವಂಥ ನೋವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ಬೋಳಿಶೆಟ್ಟಿ ಅವರು ನಮ್ಮ ಜಿಲ್ಲೆಯವರಾಗಿರುವುದರಿಂದ ಈ ವಿಜ್ಞಾನ ಕೇಂದ್ರದ, ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ಬಗ್ಗೆ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ, ಈ ಭಾಗದ ಎಲ್ಲ ಜನ ಇವತ್ತು ವಿಜ್ಞಾನದ ಮಕ್ಕಳು ಒಲವು ಹೊಂದಬೇಕು, ಪಾಲಕರು ಎಲ್ಲರೂ ಅದರ ಬಗ್ಗೆ ತಿಳುವಳಿಕೆ ಮೂಡಿಸುವಂತ ಕೆಲಸ ಆಗ್ಲಿ ಅಂತ ಹೇಳಿ ನಾನು ಅಪೇಕ್ಷೆ ಮಾಡ್ತೀನಿ. ಗೋಳಿ ಶೆಟ್ಟಿ ಅವರು ಸಮರ್ಥರಿದ್ದಾರೆ, ಅವರು ನಿಶ್ಚಿತವಾಗಿ ಆ ಕೆಲಸ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಯಾಕಂದ್ರೆ ಇವತ್ತು ಒಂದು ಸಮಾಜ ವಿಜ್ಞಾನದ ತಳಹದಿ ಮೇಲೆ ಇರ್ಬೇಕು. ಒಂದು ನಾಡು, ಒಂದು ರಾಷ್ಟ್ರ ಕಟ್ಟಬೇಕಾದ್ರೆ ವಿಜ್ಞಾನದ ತಳಹದಿ ಮೇಲೆ ಇರ್ಬೇಕು. ಮೂಢನಂಬಿಕೆ, ಕಂದಾಚಾರ, ಡಂಬಾಚಾರಗಳ ಮೇಲೆ ಯಾವುದೇ ಸಮಾಜ ಕಟ್ಲಿ, ನಾಡು ಕಟ್ಲಿ, ರಾಷ್ಟ್ರ ಕಟ್ಲಿ, ಅದರ ಭವಿಷ್ಯತ್ತು ಬಹಳ ದಿವಸ ಇರುವುದಿಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು. ನಾನು ಕೂಡ ವಿಜ್ಞಾನ ಪದವೀಧರ ಅಂತ ಈ ವಿಚಾರವನ್ನು ಈ ಸಂದರ್ಭದಲ್ಲಿ ಬಹಳಷ್ಟು ಅರ್ಥ ಮಾಡಿಕೊಂಡು ಈ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತು ಬೋಳಿಶೆಟ್ಟಿ ಅವರು ಇಲ್ಲಿ ಈ ವಿಜ್ಞಾನ ಕೇಂದ್ರಕ್ಕೆ, ನಮ್ಮ ಗಣಿತ ಪ್ರಯೋಗಾಲಯಕ್ಕೆ ತಮ್ಮದೇ ಆದಂತಹ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಬಹಳ ಅತ್ಯುತ್ತಮ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.